ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಹೇಳೋಕ್ಕೂ ಮುಂಚೆ ಹಿಂದಿನ ವ್ಲಾಗ್ ಬಗ್ಗೆ ಮಾತಾಡ್ತೀನಿ. ತುಂಬ ಜನ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾ ಇದ್ದೀರಾ, ಹಾಗೆ ಇನ್ನೂ ಬೇರೆ ಬೇರೆ ಥರ ಟಿಪ್ಸ್ ಕೂಡ ಕೇಳ್ತಾ ಇದ್ದೀರಾ. ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ತರೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಹಾಗೆ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ತುಂಬ ಜನ ಕೇಳ್ತಾ ಇದ್ರಿ ಐಬ್ರೋ ಸ್ವಲ್ಪ ತಿಕ್ಕಾಗಿ ಹೇಗೆ ಬೆಳೆಸ್ಕೊಳ್ಳೋದು ಅಂತ ಹೇಳಿಬಿಟ್ಟು. ಮೊದಲನೇದಾಗಿ ನಾವು ಐಬ್ರೋನ ನಾವು ಪಾರ್ಲರಿಗೆ ಹೋಗ್ತೀವಲ್ಲ, ಸೊ ಅದನ್ನು ನಾವು ಇದನ್ನು ತುಂಬ ತೆಳು ಮಾಡಿಸ್ಕೊಬಾರ್ದು, ಸ್ವಲ್ಪ ತಿಕ್ಕಾಗಿ ನಾವು ಮಾಡಿಸ್ಕೊತಾ ಬರಬೇಕು. ತುಂಬ ಜನ ಏನು ಮಾಡ್ತಾರೆ ಅಂದರೆ, ನಾನು ನೋಡಿರೋ ಪ್ರಕಾರ ಸ್ವಲ್ಪ ಜನ ಐಬ್ರೋನ ತೆಳು ಮಾಡಿಸ್ಕೊಂಬರ್ತಾರೆ. ಸೊ ಅದು ಫೇಸಿಗೆ ಚೆನ್ನಾಗಿ ಕಾಣಿಸಲ್ಲ. ಸ್ವಲ್ಪ ದಪ್ಪ ಮಾಡಿಸಿದ್ರೆ ನಮ್ಮ ಫೇಸಿಗೆ ಲುಕ್ ಕೊಡೋದೇ ನಮ್ಮ ಐಬ್ರೋ. ಸೊ ಹಾಗಾಗಿ ನಮ್ಮ ಐಬ್ರೋನ ಸ್ವಲ್ಪ ದಪ್ಪ ಮಾಡಿಸ್ತಾ ಹೋಗಿ. ನಾನು ನೆಕ್ಸ್ಟು ಲಾಗಲ್ಲಿ ನನ್ನ ಐಬ್ರೋ ಮಾಡಿಸಿದ್ಮೇಲೆ ಏನೆಲ್ಲ ನಾನು ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಲಾಗಲ್ಲಿ ನಾನು ತೊಗೊಬರ್ತೀನಿ. ಸೊ ಇವತ್ತಿನ ಲಾಗಲ್ಲಿ ಯಾರಿಗೆಲ್ಲ ಐಬ್ರೋ ತಿಕ್ಕಾಗಿ ಬರೋಕ್ಕೆ ಅಂತ ನಾನು ಈ ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು ಐಬ್ರೋ ಮಾಡಿಸ್ಕೊಂಡು ಬಂದಮೇಲೆ, ಇಲ್ಲಾಂದರೆ ಡೈಲಿ ಕೂಡ ಮಾಡಿಸ್ಕೊಂಬನ್ನಿ, ಇಲ್ಲಾಂದರೆ ಹಾಗೆ ಕೂಡ ಐಬ್ರೋ ಇರುತ್ತೆ ಅಂಥವ್ರು ಕೂಡ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಮೊದಲನೇದಾಗಿ ಯಾರೆಲ್ಲ ಐಬ್ರೋ ಸ್ವಲ್ಪ ತಿಕ್ಕಾಗಿ ಬರಬೇಕು ಅಂತ ಕೇಳ್ತಾ ಇದ್ರಿ ಅಂಥವ್ರು ಏನು ಮಾಡಿ ಅಂದರೆ, ನಮ್ಮ ಐಬ್ರೋ ಪೆನ್ಸಿಲ್, ನೀವು ಐಬ್ರೋ ಮಾಡಿಸ್ಕೊಂಬರ್ತೀರಲ್ಲ, ಐಬ್ರೋ ಮಾಡಿಸಿರ್ತೀರಲ್ಲ, ಶೇಪ್ ಇರುತ್ತಲ್ಲ, ಅವಾಗ ನೀವು ಪೆನ್ಸಿಲ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಈಗ ಐಬ್ರೋ ಮಾಡಿಸ್ಕೊಂಬಂದಿರ್ತೀರ, ಸೇಮು ನೀವೇನು ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡ್ತೀರೋ, ಸೊ ಅದನ್ನು ನೈಟ್ ಏನು ಮಾಡಿ ಅಂದರೆ ಈ ಉಲ್ಟಾ ಐಬ್ರೋ ಪೆನ್ಸಿಲ್ನ ಹಾಕಿ, ಹಾಕಾದ ಮೇಲೆ ಮಾರ್ನಿಂಗ್ ಎದ್ಬಿಟ್ಟು ವಾಶ್ ಮಾಡಿ. ಈ ಥರ ಡೈಲಿ ಮಾಡ್ತಾ ಬಂದರೆ ಐಬ್ರೋ ತಿಕ್ಕಾಗಿ ಬರುತ್ತಾ ಹೋಗುತ್ತೆ. ಇನ್ನೊಂದು ಸ್ವಲ್ಪ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ ನಮ್ಮ ಐಬ್ರೋ. ಇನ್ನೊಬ್ಬರು ಇನ್ನೂ ತುಂಬ ಜನ ಕೇಳ್ತಾರೆ ಇನ್ನೂ ಸ್ವಲ್ಪ ತಿಕ್ಕಾಗಿ ಬರೋಕ್ಕೆ ಅಂತ ಆಯಿಲ್ ಅದು ಇದು ಏನಾದರೂ ಹೇಳ್ತೀನಿ. ಮೊದಲನೇದಾಗಿ ನಾವು ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಆಯಿಲ್ ಆಗಿರ್ಬೋದು, ಹರಳೆಣ್ಣೆ ಆಗಿರ್ಬೋದು, ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಆಗಿರ್ಬೋದು, ಈ ಥರ ಈ ಮೂರು ಆಯಿಲ್ ನೀವು ಯಾವುದಾದ್ರು ಚೂಸ್ ಮಾಡ್ಕೊಬೋದು. ಈ ಮೂರು ಆಯಿಲ್ ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಹೋಗುತ್ತೆ. ನೆಕ್ಸ್ಟು ನಾನು ಬೇರೆ ಆಯಿಲ್ನ ತೊಗೊಂಬರ್ತೀನಿ. ಸೊ ಇವಾಗ ಜಸ್ಟ್ ಇದನ್ನು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಈ ಮೂರು ಆಯಿಲಲ್ಲಿ ಯಾವುದಾದ್ರು ಕೂಡ ತೊಗೊಬೋದು. ಹಾಗೆ ನೀವು ಪೆನ್ಸಿಲ್ ಕೂಡ ಯೂಸ್ ಮಾಡ್ಬೋದು. ನೀವು ಮನೇಲಿ ಇದ್ರಿ ಅಂದರೆ, ಮನೇಲೇ ಇರ್ತೀನಿ ಅಂತ ಅಂದರೆ ನೈಟು ಪೆನ್ಸಿಲ್ನ ಯೂಸ್ ಮಾಡಿ, ಮಾರ್ನಿಂಗ್ ಎದ್ದು ನೀಟಾಗಿ ವಾಶ್ ಮಾಡಿ, ಆಮೇಲೆ ನೀವು ಯಾವ್ದಾದ್ರು ಆಯಿಲು, ಈ ಮೂರಲ್ಲಿ ಯಾವ್ದಾದ್ರು ಆಯಿಲ್ನ ನೀವು ಯೂಸ್ ಮಾಡ್ತಾ ಬನ್ನಿ. ಮೊದಲನೇದಾಗಿ ಒಂದು ಆಯಿಲ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಾವು ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಬೇಕು. ವಾಶ್ ಎಲ್ಲ ಆದಮೇಲೆ ನಮಗೆ ಕಿವಿಗೆ ಹಾಕ್ತೀವಲ್ಲ ಬರ್ಡ್ಸ್, ಅದಕ್ಕೆ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ನಾವು ನೀಟಾಗಿ ಆ ಆಯಿಲನ್ನು ಹೆಚ್ಕೊಂಡ್ಬಿಟ್ಟು ನೀಟಾಗಿ ನಮ್ಮ ಐಬ್ರೋ ಮೇಲೆ ಹಾಕ್ಕೊಬೋದು. ಹಾಗೆ ನಮ್ಮ ಯಾರಿಗೆಲ್ಲ ಕಣ್ಣು ರೆಪ್ಪೆ ಕೂಡ ತಿಕ್ಕಾಗಿ ಬರಲ್ಲ ಅಂಥವ್ರು ಕೂಡ ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಬೋದು. ಆ ಮೂರಲ್ಲಿ ಆಯಿಲ್ ಯಾವುದಾದ್ರೂ ಕೂಡ ನೀವು ಹಾಕ್ಕೊಬೋದು. ನೈಟ್ ಇದನ್ನು ನಮ್ಮ ಐಬ್ರೋ ತಿಕ್ಕಾಗಕ್ಕೆ, ಐಬ್ರೋ ಆಗಿರ್ಬೋದು, ನಮ್ಮ ಕಣ್ಣಿನ ರೆಪ್ಪೆ ಆಗಿರ್ಬೋದು, ಎರಡೂ ಕೂಡ ತಿಕ್ಕಾಗಿ ಬರೋಕ್ಕೆ ಈ ಟಿಪ್ಸ್ನ ಯೂಸ್ ಮಾಡ್ಬೋದು. ನೈಟ್ ಮಲಗಬೇಕಾದ್ರೆ ಫೇಸ್ನ ನೀಟಾಗಿ ವಾಶ್ ಮಾಡಿಬಿಟ್ಟು, ಯಾರಿಗೆಲ್ಲ ಪೆನ್ಸಿಲ್ ಸೆಟ್ ಆಗಲ್ಲ ಅಂಥವ್ರು ಇದನ್ನು ಯೂಸ್ ಮಾಡ್ಬೋದು. ನೈಟ್ ನೀವು ಮಲಗ್ತೀರಲ್ಲ, ಆ ಟೈಮಲ್ಲಿ ನೀಟಾಗಿ ಫೇಸ್ನ ವಾಶ್ ಮಾಡಿಬಿಟ್ಟು ಕಣ್ಣು ಮುಚ್ಕೊಂಡ್ಬಿಟ್ಟು ಕಣ್ಣು ರೆಪ್ಪೆಗೆ ನೀಟಾಗಿ ಇಲ್ಲೇನಿದೆಯೋ, ಇಲ್ಲಿ ಗ್ರೋತ್ ಆಗೋದು ಇಲ್ಲಲ್ವ, ಇಲ್ಲಿಗೆ ನೀಟಾಗಿ ಆ ಬರ್ಡ್ಸಲ್ಲಿ ಎಣ್ಣೆನ ಹೆಜ್ಬಿಟ್ಟು ನೀಟಾಗಿ ಒಂದು ಲೇಯರು ಹೆಂಗೆ ಐಲೈನರ್ ನೀವು ಹಾಕ್ಕೊತೀರೋ ಸೊ ಅದೇ ಥರ ಹಾಕ್ಕೊಳ್ಳಿ. ಸೊ ಅಂದರೆ ತುಂಬ ಇಳಿಯೋ ಥರ ಎಲ್ಲ ಹಾಕ್ಕೊಂಬೇಡಿ, ಕಣ್ಣಿಗೆ ಹೋಗುತ್ತೆ. ಲೈಟಾಗಿ ಒಂಚೂರು ಬೆವರು ಟೈಪಲ್ಲಿ ಹಾಕ್ಕೊತ ಬನ್ನಿ. ಇಲ್ಲಿ ಹಾಕ್ಬಿಟ್ಟು ಕೆಳಗಡೆ ಒಂದು ಲೇಯರ್ ಹಾಕ್ಬಿಟ್ಟು ನಿಮ್ಮ ಐಬ್ರೋಗೆ ಹಾಕ್ತಾ ಬನ್ನಿ. ಅದು ಕೂಡ ತುಂಬ ತಿಕ್ಕಾಗಿ ಬೆಳೆಯೋಕ್ಕೆ ಕೂಡ ತುಂಬ ಸ್ಟಾರ್ಟ್ ಆಗುತ್ತೆ. ಹಾಗೆ ಐಬ್ರೋ ಪೆನ್ಸಿಲ್ ನೀವು ಯೂಸ್ ಮಾಡ್ತಾ ಬಂದರೂ ಕೂಡ ಅದು ಕೂಡ ತಿಕ್ಕಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ 4 ಟಿಪ್ಸ್ನ ನೀವು ಯೂಸ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ವ್ಲಾಗಲ್ಲೂ ಕೂಡ ತುಂಬ ಥರ ನಾನು ಹೇಳ್ಕೊಡ್ತೀನಿ. ಐಬ್ರೋ ಆಗಿರ್ಬೋದು, ನಮ್ಮ ಕಣ್ಣಿನ ರೆಪ್ಪೆ ಆಗಿರ್ಬೋದು, ಈ ಥರ ತಿಕ್ಕಾಗಿ ಬೆಳೆಯೋಕ್ಕೆ ನಾನು ಹೇಳ್ಕೊಡ್ತೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ಏನಂತ, ನಂದು ವೆಯ್ಟ್ ತುಂಬ ಗೇಯ್ನ್ ಆಗಿದೆ, ಲಾಸ್ ಮಾಡ್ಕೊಬೇಕು, ಆಮೇಲೆ ನಮ್ಮ ಥೈಸ್ ಆಗಿರ್ಬೋದು, ನಮ್ಮ ಸ್ಟಮಕ್ ಆಗಿರ್ಬೋದು, ಅದು ತುಂಬ ಇದೆ ಅಂತ ಹೇಳ್ತಾ ಇದ್ರಿ. ಸೊ ಅದರದ್ದು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೊಗೊಂಬರ್ತೀನಿ. ಸೊ ಈ ಒಂದು ಟಿಪ್ಸ್ನ ಐಬ್ರೋ ಬಗ್ಗೆ ಹೇಳ್ತಾ ಇದ್ದೀನಿ, ಇದು ಕೂಡ ಆಗುತ್ತೆ. ಮತ್ತು ತುಂಬ ಜನ ಐಬ್ರೋ ಮಾಡಿಸ್ಕೊಂಬರ್ತೀರಾ, ಐಬ್ರೋ ಮಾಡಿಸ್ಬೇಕಾದ್ರೆ ಅದು ಸ್ವಲ್ಪ ಜೆಲ್ ಅದಿದು ಅಪ್ಲೈ ಮಾಡಿಸ್ಕೊಂಬರ್ತೀರಾ, ಉರಿತಿದೆ ಅಂತ ಹೇಳ್ಬಿಟ್ಟು ಆ ಥರ ಮಾಡಿಸ್ಕೊತೀರಲ್ಲ. ಸೊ ಅದನ್ನು ಮಾಡಿಸ್ಕೊಳಕ್ಕೆ ಹೋಗ್ಬಿಡಿ. ನಾನು ಅಷ್ಟೇ ಐಬ್ರೋ ಮಾಡಿಸ್ಕೊಂಡಾದ್ಮೇಲೆ ನಾನು ಐಸನ್ನ ಅಲ್ಲಿ ಹೇಳಿಬಿಟ್ಟು ಐಸ್ನ ಇದು ನಮ್ಮ ಐಬ್ರೋಗೆ ಮಸಾಜ್ ರೀತಿ ಮಾಡಿಸ್ಕೊಂಡು ನಾನು ಬರ್ತೀನಿ. ಸೊ ನೀವು ಆ ಥರ ಮಾಡಿಸ್ಕೊಳ್ಳಿ. ಈ ಯಾರಿಗೆಲ್ಲ ಜೆಲ್ ಹಾಕಿದ್ರೆ ಅಲ್ಲಿ ರ್ಯಾಷಸ್ ಥರ ಆಗುತ್ತೆ ಅಂತ ಹೇಳ್ತೀರಲ್ಲ, ಸೊ ಅಂಥವ್ರು ಜೆಲ್ನ ಹಾಕಿಸ್ಕೊಳಕ್ಕೆ ಹೋಗಬೇಡಿ. ನಾರ್ಮಲಾಗಿ ನಾವು ಏನು ಐಸ್ನ ಯೂಸ್ ಮಾಡ್ತೀವಲ್ಲ ನಾರ್ಮಲಾಗಿ ಮನೇಲಿ, ನಿಮಗೆ ಅಕಸ್ಮಾತ್ ಒಂದೊಂದು ಪಾರ್ಲರಲ್ಲಿ ನಿಮಗೆ ಐಸ್ ಸಿಗುತ್ತೆ, ಒಂದೊಂದು ಪಾರ್ಲರಲ್ಲಿ ಸಿಗಲ್ಲ ಐಸು, ಬರೀ ಜೆಲ್ ಅಪ್ಲೈ ಮಾಡಿ ಕಳಿಸ್ತಾರೆ. ಮನೆಗೆ ಬಂದುಬಿಟ್ಟು ಫೇಸ್ನ ತಣ್ಣೀರಲ್ಲಿ ವಾಶ್ ಮಾಡಿ, ತಣ್ಣೀರಲ್ಲಿ ವಾಶ್ ಮಾಡಿಬಿಟ್ಟು ಐಸ್ನ ಒಂದು ಟಿಶ್ಯೂಗೆ ಹಾಕೊಂಡ್ಬಿಟ್ಟು ನೀಟಾಗಿ ಹಿಂಗೆ ಪ್ರೆಸ್ ಮಾಡ್ತಾ ಬನ್ನಿ. ಆವಾಗ ಅಲ್ಲಿ ಸ್ವಲ್ಪ ಏನು ಊತ ಆಗಿರುತ್ತೋ, ಸ್ವಲ್ಪ ಊದಿರುತ್ತೋ ಅದನ್ನು ಕೂಡ ಕಡಿಮೆ ಆಗುತ್ತೆ. ತುಂಬ ಜನಕ್ಕೆ ನಾವು ಎಷ್ಟೇ ವರ್ಷ ಐಬ್ರೋ ಮಾಡಿಸಿದ್ರು ಕೂಡ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಹಾಗೆ ಇದೆಲ್ಲ ಫುಲ್ ರೆಡ್ ರೆಡ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ನೀವು ಮನೆಗೆ ಬಂದಮೇಲೆ ಮಾಡೋದ್ರಿಂದ ಆ ರೆಡ್ ಏನಾಗ್ತಿರುತ್ತೋ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಯಾರಿಗೆಲ್ಲ ಸ್ವಲ್ಪ ಊತ ಊತ ಬರ್ತಾ ಇರುತ್ತೋ ಅದನ್ನು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಐಬ್ರೋ ಬಗ್ಗೆ ಇಷ್ಟು ನೀವು ಮಾಡ್ತಾ ಹೋದರೆ ತುಂಬ ತಿಕ್ಕಾಗಿ ಕೂಡ ಬರುತ್ತೆ, ಹಾಗೆ ತುಂಬ ಚೆನ್ನಾಗಿ ಗ್ರೋತ್ ಕೂಡ ಆಗುತ್ತೆ. ಐಬ್ರೋಗೂ ಕೂಡ ಒಂದು ಪ್ಯಾಕ್ಗಳೆಲ್ಲ ಇದೆ. ಸೊ ಅದನ್ನು ನೆಕ್ಸ್ಟ್ ಲಾಗಲ್ಲಿ ನಾನು ತೊಗೊಂಬರ್ತೀನಿ. ಸೊ ಈ ಲಾಗಲ್ಲಿ ಲೈಟಾಗಿ ಕಡಿಮೆ ಬಜೆಟಲ್ಲಿ ಹೇಳ್ತಾ ಹೋಗಿದ್ದೀನಿ. ಸೊ ಇದನ್ನು ನೀವು ಅಪ್ಲೈ ಮಾಡ್ತಾ ಹೋದರೆ ನಿಜವಾಗ್ಲೂ ತಿಕ್ಕಾಗಿ ಬರುತ್ತೆ. ಸೊ ಐಬ್ರೋ ಯಾರೆಲ್ಲ ಮಾಡಿಸ್ತೀರಾ ಅಂಥವ್ರು ಬಟ್ ತೆಳುವಾಗಿ ಮಾಡ್ಸೋಕೆ ಹೋಗಬೇಡಿ, ಸ್ವಲ್ಪ ದಪ್ಪ ಮಾಡಿಸಿ. ಫೇಸಿಗೆ ನಮಗೆ ಲುಕ್ ಕೊಡೋದೆ ಐಬ್ರೋ ಮೊದಲನೇದಾಗಿ. ಏನು ನಾವು ಐಬ್ರೋ ಮಾಡಿಸ್ತೀವಿ ಅದು ನಮಗೆ ಫೇಸಿಗೆ ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ಐಬ್ರೋ ಯಾರೆಲ್ಲ ಮಾಡಿಸ್ತೀರಾ ಸ್ವಲ್ಪ ತಿಕ್ಕಾಗಿ ಮಾಡಿಸಿ, ಅವ್ರಿಗೆ ಹೇಳಿ ಸ್ವಲ್ಪ ದಪ್ಪ ಮಾಡಿ ಅಂತ ಹೇಳ್ಬಿಟ್ಟು. ತೆಳು ಮಾಡಿಸಿದ್ರೆ ಆ ಫೇಸಿಗೆ ಲುಕ್ಕೇ ಇಲ್ಲ, ಐಬ್ರೋನೇ ಕಾಣಲ್ಲ. ಸೊ ಹಾಗಾಗಿ ದಪ್ಪ ಮಾಡಿಸ್ತಾ ಬನ್ನಿ. ಯಾರೆಲ್ಲ ಇನ್ನೂ ಐಬ್ರೋ ಮಾಡಿಸಲ್ಲ ಅಂಥವ್ರದ್ದು ತಿಕ್ಕಾಗಿ ಬರಲ್ಲ. ಮತ್ತು ಐಬ್ರೋ ಮಾಡಿಸೋದ್ರಿಂದನೂ ಕೂಡ ನಮ್ಮ ಹೇರ್ ಮತ್ತೆ ರೀಗ್ರೋತ್ ಆಗ್ತಾ ಬರುತ್ತೆ. ಇನ್ನೂ ಚೆನ್ನಾಗಿ ಒಂದು ಶೇಪ್ ರೀತಿಲಿ ನಮ್ಮ ಐಬ್ರೋ ಕೊಡ್ತಾ ಹೋದರೆ ಇನ್ನೂ ತುಂಬ ಚೆನ್ನಾಗಿ ಫೇಸಿಗೆ ಲುಕ್ಕೇ ಬೇರೆ. ಸೊ ಈ ಟಿಪ್ಸ್ನ ನೀವು ಏನು ಹೇಳಿದ್ನೋ ಅದನ್ನು ನೀವು ಯೂಸ್ ಮಾಡ್ತಾ ಬನ್ನಿ ಡೈಲಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಕಣ್ಣಿನ ರೆಪ್ಪೆಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಬಟ್ ಏನು ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತಿರಲ್ಲ, ಅದನ್ನು ಏನು ಕಣ್ಣಿನ ರೆಪ್ಪೆಗೆಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಬರೀ ನಮ್ಮ ಐಬ್ರೋಗೆ ಮಾತ್ರ ಪೆನ್ಸಿಲ್. ಇನ್ನು ಆಯಿಲ್ ಹೇಳೋದ್ನಲ್ಲ, ಅದನ್ನು ನೀವು ಕಣ್ಣು ರೆಪ್ಪೆಗಾಗಿರ್ಬೋದು, ಐಬ್ರೋಗಾಗಿರ್ಬೋದು, ನೀವು ಇದನ್ನು ಯೂಸ್ ಮಾಡ್ತಾ ಬರ್ಬೋದು. ಪೆನ್ಸಿಲ್ ಆಗಿರ್ಬೋದು, ಐಬ್ರೋ ಪೆನ್ಸಿಲ್ ಆಗಿರ್ಬೋದು, ಇದನ್ನು ಮಾತ್ರ ಐಬ್ರೋಗೆ ಮಾತ್ರ ನೀವು ಯೂಸ್ ಮಾಡಿ. ಮತ್ತು ಕಣ್ಣಿನ ರೆಪ್ಪೆ ಮತ್ತು ಐಬ್ರೋಗೆ ಆಲ್ಮಂಡ್ ಆಯಿಲು, ಬಾದಾಮಿ ಆಯಿಲ್ ಆಗಿರ್ಬೋದು, ಹಾಗೆ ಹರಳೆಣ್ಣೆ ಆಗಿರ್ಬೋದು, ಹಾಗೆ ಕೊಕೊನೆಟ್ ಆಯಿಲ್ ಆಗಿರ್ಬೋದು, ಇಂಥದ್ದನ್ನು ಯೂಸ್ ಮಾಡ್ತಾ ಬನ್ನಿ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಒಂದು 30 ಡೇಸ್ನ ನೀವು ಯೂಸ್ ಮಾಡಿ, ರಿಸಲ್ಟ್ ನೋಡಿ ಹೆಂಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಮಾರ್ನಿಂಗ್ ಎದ್ದು ಬಿಸಿನೀರಲ್ಲಿ ವಾಶ್ ಮಾಡ್ಬೋದು, ಯಾಕೆಂದರೆ ಆಯಿಲ್ ಹಾಕಿರ್ತೀವಿ, ಕಣ್ಣಿಗಾಗಿರ್ಬೋದು, ಕಣ್ಣು ರೆಪ್ಪೆಗೆ ಹಾಕ್ಬೋದು. ಅದನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡೋದು ಬಿಸಿನೀರು. ಸೊ ಹಾಗಾಗಿ ನಾರ್ಮಲಾಗಿ ನೀವೇನು ಫೇಸಿಗೆ ಏನು ಅಪ್ಲೈ ಮಾಡ್ತೀರೋ ನಾರ್ಮಲಾಗಿ ಬೆಳಗ್ಗೆ ಎದ್ದ ತಕ್ಷಣ ಅದನ್ನೇ ನಿಮ್ಮ ಫೇಸ್ ವಾಶ್ ಆಗಿರ್ಬೋದು, ಒಂದು ಸೋಪ್ ಆಗಿರ್ಬೋದು, ಇಲ್ಲ ಕಡಲೆ ಹಿಟ್ಟು ಆಗಿರ್ಬೋದು, ಈ ಥರದ್ದೆಲ್ಲ ಏನು ಹಾಕ್ಬಿಟ್ಟು ನೀವು ವಾಶ್ ಮಾಡ್ತೀರೋ ಸೊ ಅಂಥದ್ದನ್ನೇ ಹಾಕ್ಬಿಟ್ಟು ಮಾರ್ನಿಂಗ್ ಎದ್ದು ವಾಶ್ ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಹಾಗೆ ನಮ್ಮ ಐಬ್ರೋ ಬ್ಲ್ಯಾಕ್ ಆಗಿರ್ಬೋದು, ಬ್ಲ್ಯಾಕ್ ಆಗ್ತಾ ಹೋಗುತ್ತೆ, ಹಾಗೆ ತಿಕ್ಕಾಗಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾ ಇದ್ದೀರಾ, ಹಾಗೆ ಬೇರೆ ಬೇರೆ ಟಿಪ್ಸ್ ಮಾಡಿ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಹಾಗೆ ಕೂಡ ನಾವು ಏನು ನಮ್ಮ ಫೇಸಿಗೆ, ನಮ್ಮ ಹೇರಿಗೆ, ನಮ್ಮ ಬಾಡಿಗೆ ಏನೇ ಒಂದು ಪ್ಯಾಕು ಅದು ಇದು ಹಾಕಿದ್ರು ಕೂಡ ಅದೊಂದು ಚೆನ್ನಾಗಿ ಲುಕ್ ಕೊಡುತ್ತೆ. ಸೊ ಹಾಗೆ ನಮ್ಮ ಬಾಡಿ ಶೇಪ್ ಕೂಡ ಒಂದು ಚೆನ್ನಾಗಿದೆ, ಆ ಒಂದು ನಮ್ಮ ಹೇರು ಗ್ರೋತ್ ಆಗಿರ್ಬೋದು, ನಮ್ಮ ಫೇಸು ಒಂದು ಚೆನ್ನಾಗಿರ್ಬೋದು. ಅದಕ್ಕೆ ನಮ್ಮ ಬಾಡಿ ಶೇಪ್ ಕೂಡ ತುಂಬ ಚೆನ್ನಾಗಿ ಸೆಟ್ ಆದರೆ ಮಾತ್ರ ನಮ್ಮ ಫೇಸ್ ತುಂಬ ಲುಕ್ಕು ಕೊಡುತ್ತೆ. ಸೊ ಹಾಗಾಗಿ ವರ್ಕೌಟ್ ಕೂಡ ಮಾಡ್ತಾ ಹೋಗಿ. ನಾನು ನಿಮ್ಮ ಮನೆಯಲ್ಲೇ ಮಾಡೋ ಅಂಥ ವರ್ಕೌಟನ್ನೇ ನಾನು ಹೇಳ್ಕೊಡ್ತೀನಿ. ಸೊ ಅಂಥದ್ದನ್ನ ನೀವು ಡೈಲಿ ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ಆಗ್ತಾ ಹೋಗ್ತೀರಾ. ಸೊ ನಮ್ಮ ಫೇಸ್, ನಮ್ಮ ಹೇರ್ ಕೇರ್ ಎಷ್ಟು ಇಂಪಾರ್ಟೆಂಟು, ಹಾಗೆ ನಮ್ಮ ಬಾಡಿ ಹೆಲ್ತ್ ಇಂಪಾರ್ಟೆಂಟು ಕೂಡ ಅಷ್ಟೇ ಆಗಿರುತ್ತೆ. ಸೊ ಹಾಗಾಗಿ ನಮ್ಮ ಬಾಡಿ ಹೆಲ್ತ್ ಕೂಡ ತುಂಬ ಚೆನ್ನಾಗಿ ನೀವು ನೋಡ್ತಾ ಹೋಗಬೇಕು. ತುಂಬ ಜನ PCOD ಸಮಸ್ಯೆಯಿಂದನೂ ಕೂಡ ಬಳಲ್ತಾ ಇದ್ರಿ. ಅದಕ್ಕೂ ಒಂದು ಹಿಂದಿನ ಲಾಗಲ್ಲಿ ಕೂಡ ಹೇಳಿದ್ದೀನಿ. ಅದನ್ನು ಕೂಡ ಈ ಲಾಗ್ ಕೆಳಗಡೆ ನಾನು ಆ ಲಿಂಕ್ನ ಹಾಕಿರ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಬೋದು. ಹಾಗೆ ಏನೋ ಕೇಳ್ತಾ ಇದ್ರಿ ಬೇರೆ ಬೇರೆ ಥರ, ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, take care, bye. Next ಲಾಗ್ನ ನಾನು ನಿಮಗೆ ಸಿಗ್ತೀನಿ.